Welcome to my channel. ಏನಪ್ಪ ಇವರು ಇಷ್ಟು ವೆರೈಟಿ ನಾಷ್ಟ ಮಾಡ್ಯಾರ, ಏನು ಮನೆಯಲ್ಲೇ ಮಾಡ್ಯಾರ, ಏನು ಹೊರಗಿಂದ ತಂದಾರ ಅಂತ ಅನ್ಸಕತ್ತಿರ್ಬೋದು ನಿಮ್ಗೆ. ಆ ವಿಡಿಯೋ ಸ್ಕಿಪ್ ಮಾಡ್ದೆ ಮಾಡದೆ ನೋಡಿರಿ, ಗೊತ್ತಾಗುತ್ತೆ ನಿಮ್ಗೆ ನಾನೇ ಮಾಡಿನೋ ಏನಿಲ್ಲೋ ಅನ್ನೋದು.
ಮಮ್ಮಿ, ಇವತ್ತು ರೊಟ್ಟಿ ಇಲ್ಲ.
ರೊಟ್ಟಿ ಇಲ್ಲ ಇವತ್ತು. ಎಲ್ಲ ಮಸ್ತ್ ಮಸ್ತ್ ಮಾಡಕತ್ತೀನಿ ದೇವ ಇವತ್ತು. ಒಂದು ಎರಡು ಹೇಳ್ತೀನಿ ನೋಡು, ಇಡ್ಲಿ ಮತ್ತು ಮಸಾಲೆ ದೋಸೆ ಮತ್ತು ಇನ್ನು ಬೇರೆ ಬೇರೆ ಮಾಡಕತ್ತೀನಿ. ಜಲ್ದಿ ಸ್ನಾನ ಮಾಡು ನೀನು. ಹಾಂ, ಸ್ನಾನ ಮಾಡಿ ಇಲ್ಲೇ ಇವತ್ತು ಫಾಸ್ಟ್ ಮಾಡ್ತೀನಿ, ಸ್ಕೂಲ್ಗೆ ಹೋಗೋದ್ರಾಗ ಮಾಡ್ತೀನಿ.
ಹ್ಞೂ.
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 ದೇವ ಇಲ್ಲ ಹೇಳಿ ಇವಾಗ ಫಾಸ್ಟ್ ಫಾಸ್ಟ್ ಮಾಡಕತ್ತೀನಿ ದೇವ ಅಂತಂದೆ. ಹಾಂ, ದೇವನವ್ರದ್ದು ಸ್ಕೂಲ್ ಐತೆ, ಹೋಗ್ತಾನೆ ಜಲ್ದಿ. ದೇವ ಮಾಡ್ತೀನಿ ಫಾಸ್ಟ್ ಫಾಸ್ಟ್. ಇಲ್ಲಿ ನೋಡ್ರಿ, ಇಡ್ಲಿ ಜೊತೆಗೆ ಸಾಂಬಾರು ರೆಡಿ ಆಗ್ತಾ ಐತೆ. ಇದು ನೋಡ್ರಿ ಬೇಳೆ ಇರ್ಲಾರ್ದ ಸಾಂಬಾರು. ಆಮೇಲೆ ಕೆಂಪು ಚಟ್ನಿಗೆ ಈ ಕಡೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಚಟ್ನಿನೂ ಆಯಿತು. ಇಲ್ಲಿ ಕೆಟಲಲ್ಲಿ ನೀರು ಬಿಸಿಗಿಟ್ಟಿ ನೋಡ್ರಿ. ಈ ಕಡೆ ಶೀರಾ ಮಾಡಕತ್ತೀನಿ ರೀ. ಈ ಕಡೆ ನೋಡ್ರಿ ಸಾಂಬಾರೂ ರೆಡಿ ಆಯಿತು, ಶಿರಾನೂ ರೆಡಿ ಆಯಿತು ನೋಡ್ರಿ. ಒಂದು ಟೂ ಮಿನಿಟ್ಸ್ ಇದನ್ನು ಕಂಪ್ಲೀಟ್ ಆಯಿತು.
ಈ ಕಡೆ ನೋಡ್ರಿ ಉಪ್ಪಿಟ್ಟು ಮಾಡಕತ್ತೀನಿ. ನೀರು ಬಿಸಿ ಇದ್ದರೆ ನೋಡ್ರಿ ಯಾವುದೇ ಅಡುಗೆ ಇರಲಿ ಒಂದು ಐದು ಐದು ನಿಮಿಷದಲ್ಲಿ ಮುಗೀತದ ನೋಡ್ರಿ. ನೀರು ಕಾಯೋಕ್ಕೆ ಭಾಳ ಹೊತ್ತಾಗುತ್ತೆ. ಈ ಥರ ಕೆಟಲ್ ಇದ್ದರೆ ಭಾಳ ಯೂಸ್ ಆಗುತ್ತೆ ನೋಡ್ರಿ. ಇಲ್ಲಿ ನೋಡ್ರಿ ವಡ ಮಾಡಕತ್ತೀನಿ, ವಡಾನ ರೆಡಿ ಆಗಕತ್ತಾವ ನೋಡ್ರಿ. ಏನಪ್ಪ ಇವರು ಇಷ್ಟು ಐಟಮ್ ಮಾಡಕತ್ತಾರಲ್ಲ ಅಂತ ಅನಿಸ್ಬೋದು ರೀ. ಯಾಕಂದರೆ ಡೈಲಿ ರೊಟ್ಟಿ ಮಾಡ್ತೀವಿ ರೀ ನಾವು. ಏನೋ ಚೇಂಜ್ ಇರಲಿ, ಇವತ್ತು ಬ್ರೇಕ್ಫಾಸ್ಟ್ನಲ್ಲಿ ಕಾಂಬೋ ಮಾಡಿದ್ರಾಯಿತು ಅಂತಂದರೆ ಒಂದು ನಾಲ್ಕೈದು ಐಟಮ್ ಮಾಡಬೇಕು ಅಂತ ಅನ್ಸಿತ್ತು ರೀ. ಹೀಗಾಗಿ ಮಾಡಕತ್ತೀನಿ ನೋಡ್ರಿ. ನನಗೆ ಅಡ್ಗೆ ಮಾಡೋಕ್ಕಂದ್ರೆ ಬೇಜಾರಿಲ್ಲ ನೋಡ್ರಿ. ಅಂದ್ರೆ ಭಾಳ ಖುಷಿ, ಅಂದ್ರೆ ಭಾಳ ಇಂಟ್ರೆಸ್ಟ್ ನೋಡ್ರಿ ನಂಗೆ. ನನ್ಗೆ ನಿಮ್ಗೆ ಎಲ್ಲದಕ್ಕಿಂತ ಏನು ಇಷ್ಟ ಅಂದರೆ ನಂಗೆ ಅಡ್ಗೆ ಮಾಡೋದು ನೋಡ್ರಿ. ಅಡ್ಗೆ ಮಾಡೋದಂದರೆ ನಂಗೆ ಭಾಳ ಇಷ್ಟ ನೋಡ್ರಿ. ಅದು ನನಗೆ ಫ್ರೆಶ್ ತರಕಾರಿ ಇರಬೇಕು, ಅವತ್ತಿಂದ ಅವತ್ತೇ ತಂದು ಮಾಡೋದಂದ್ರೆ ನನಗೆ ಇನ್ನೂ ಅಂದರೆ ಅಷ್ಟು ಇಷ್ಟ ನೋಡ್ರಿ ನನಗೆ. ನೋಡ್ರಿ ಮಾತಾಡ್ತಾ ಮಾತಾಡ್ತಾ ನಮ್ಮದು ಮಿನಿ ಮಸಾಲ ದೋಸೆನೂ ರೆಡಿ ಆಗ್ತಾಯಿದೆ ನೋಡ್ರಿ. ಆಲೂ ಸ್ಟಫಿಂಗೂ ಆಯಿತು ನೋಡ್ರಿ. ಕಲರ್ ನೋಡ್ರಿ ಗೋಲ್ಡನ್ ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ. ಇವತ್ತಿನ ಮೆನು ನೋಡ್ರಿ, ಆಲೂಗಡ್ಡೆ ಪಲ್ಯ ರೀ, ಮತ್ತು ಚಟ್ನಿ, ಸಾಂಬಾರು, ಆಮೇಲೆ ಇಡ್ಲಿ ರೀ, ಮತ್ತು ಶಿರಾ ಮಾಡೀನಿ ರೀ, ಆಮೇಲೆ ಉಪ್ಪಿಟ್ಟು, ಮತ್ತು ವಡ ನೋಡ್ರಿ. ಇಷ್ಟು ಐಟಮ್ ಮಾಡಿ ನೋಡ್ರಿ ಇವತ್ತು. ಹಾಂ ನೋಡಿ ಎಷ್ಟು ಚೆನ್ನಾಗಾಗದು ಉಪ್ಪಿಟ್ಟು ಮಾಡೋದು ನೋಡಿ. ಇಲ್ಲಿ ತೋರಿಸು. ಪಾತ್ರೆ ಕತ್ತಬಾರ್ದು ಯಾವಾಗಲೂ, ಪಾತ್ರೆ ಕತ್ತಿದ್ರೆ ಟೇಸ್ಟ್ ಇರೋಲ್ಲ ನೋಡು. ಪಾತ್ರೆ ಬಿಟ್ಟು ಬರ್ಬೇಕು ಹಿಂಗೆ. ಉಪ್ಪಿಟ್ಟು ತಿನ್ನಂಗಿಲ್ಲ ಅಂತಾರಲ್ಲ, ಅಂಥವ್ರಿಗೆ ಮಾಡಿಕೊಡ್ಬೇಕು ನೋಡಿ. ಸೂಪರ್ ಆಗಿದೆ. ಸಿರಾ
ಸೀದಾ
ನೋಡಿ, ಇದು ನಮಗೆ ಆಗೈತೆ ನೋಡಿ. ನೋಡಿ ಹಿಂಗೆ ಪಾತ್ರೆ ಬಿಟ್ಟು ಬರ್ಬೇಕು ಯಾವಾಗೇ ಆಯಿತು. ಬಾ ಯಾವತ್ತು ಫಸ್ಟ್ ಯಾವ್ದು ಸೂಪರ್ ಸೀರಾ. ಸಾಂಬಾರು ಮಸ್ತಾಗದ, ಖಾರ ಆಗಿದೆ. ಮಿನಿ ಮಸಾಲ ಇಲ್ಲೈತೆ ನೋಡ್ರಿ ನಿಜವಾದ ಟಾಸ್ಕ್ ಅಂತಂದರೆ. ಇಷ್ಟೊತ್ತು ಮಾಡಿದ್ದೊಂದಾಯ್ತಂದರೆ ಈ ಗ್ಯಾಸ್ ಕಟ್ಟೆ ಕ್ಲೀನ್ ಐತೆ ನೋಡ್ರಿ. ನನಗೆ ಇಷ್ಟ ಇರ್ಲಾರ್ದ ಕೆಲಸ ಅಂದರೆ ಇದೇ ನೋಡ್ರಿ. ಇಷ್ಟ ಇಲ್ಲಂತ ಬಿಡೋಕ್ಕೂ ಆಗಲ್ಲ ನೋಡ್ರಿ. ಆಮೇಲೆ ಅದು ಬಿಟ್ಟು ಬಿಟ್ಟು ಕೆಲಸ ಮಾಡಿದರೆ ಬೇಜಾರು ಬಂದ್ಬಿಡ್ತದ. ನನಗೆ ಹಂಗೆ ಮಾಡೋದು ಇಷ್ಟ ಇಲ್ಲ ನೋಡ್ರಿ. ಅವಾಗಿನ ಕೆಲಸ ಅವಾಗೇ ಮಾಡ್ತೀನಿ ನಾನು, ಯಾವುದು ಇನ್ಕಂಪ್ಲೀಟ್ ಇರೋಂಗಿಲ್ಲ ನಂದು ಕೆಲಸ. ಫಾಸ್ಟ್ ಫಾಸ್ಟ್ ಮಾಡ್ಕೊಂಬಿಡ್ತೀನಿ ನೋಡ್ರಿ. ಎಲ್ಲ ಕೆಲಸ ಮುಗೀತು ನೋಡ್ರಿ, ಎಲ್ಲ ಕೆಲಸ ಆಯಿತು. ಸ್ನಾನ ಮಾಡಿ ಟಿಫಿನ್ ಮಾಡ್ಬೇಕು ಇವಾಗ. ಇಲ್ಲಿ ನೋಡ್ರಿ ಮತ್ತೆ ಎಲ್ಲ ನ್ಯೂ ಸ್ಟಾಕ್ ಬಂದಿದೆ. ಇದೆಲ್ಲ ಮೇಲೆ ಹೋಗಿ ಅಂಗಡಿಯಲ್ಲೆಲ್ಲ ಸೆಟ್ ಮಾಡ್ಕೋಬೇಕು ನೋಡ್ರಿ. ಇಲ್ಲೆಲ್ಲ ವಾಶಿಗೆ ಹಾಕಿರ್ತೀವಲ್ರಿ, ಅದೆಲ್ಲ ಒಣಗಿದ ಮೇಲೆ ನೀಟಾಗಿ ಪ್ಯಾಕ್ ಮಾಡಿ ಮತ್ತೆ ತೆಗೆದಿಟ್ಬಿಡ್ತೀವಿ ನೋಡ್ರಿ. ಒಬ್ರಿಗೆ ಕೊಟ್ಟಿದ್ದ ಬಟ್ಟೆ ಒಬ್ರಿಗೆ ಕೊಡೋಂಗಿಲ್ಲ ರೀ ನಾವು. ನೀಟಾಗಿ ವಾಶ್ ಮಾಡಿ ಕಂಫರ್ಟ್ ಹಾಕಿ ಒಣಗಿಸಿದ ಮೇಲೇ ಮತ್ತೆ ಇನ್ನೊಬ್ರಿಗೆ ಕೊಡೋದು ನೋಡ್ರಿ. ಇಲ್ಲಿ ನೋಡ್ರಿ ಸಾಯಂಕಾಲ ಮತ್ತೆ ಅಡುಗೆ ಸ್ಟಾರ್ಟ್ ಆಯಿತು ನಂದು ಕೆಲಸ. ಯಾಕಂದರೆ ಜಲ್ದಿ ಮಾಡ್ಕೊಂಬಿಡ್ತೀನಿ ರೀ, ಕಸ್ಟಮರ್ ಬರ್ತಿರ್ತಾರೆ, ಬುಕ್ ಮಾಡ್ಕೊಂಡು ಹೋಗ್ತಾರೆ ಫಸ್ಟು, ಆಮೇಲೆ ತೊಗೊಂಡು ಹೋಗಕ್ಕೆ ಬರ್ತಾರೆ, ರಿಟರ್ನ್ ಕೊಡೋಕೆ ಬರ್ತಿರ್ತಾರೆ. ಹೀಗಾಗಿ ಸ್ವಲ್ಪ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಂಬಿಡ್ತೀನಿ ನೋಡ್ರಿ ಈವ್ನಿಂಗ್ ನಾನು. ಯಾರು
ಇದು ನಾವು ಬಂದೆವು.
ಈಗ ಕಾಲ್ ಮಾಡಿದಿರಲ್ಲ ಸರ್? ಬಂದೆ ಬಂದೆ ಸರ್. ಕೂಡ್ರಿ ಸರ್ ಒಂದು ಎರಡು ನಿಮಿಷ. ಪಾಪು ಕರ್ಕೊಂಬಂದಿರಾ? ಹಾಂ ಬಂದೆ ಸರ್. ನೋಡಿರಿ ಎಷ್ಟು ಜಲ್ದಿ ಮಾಡ್ಕೋಬೇಕಂದ್ರೂ ಕಸ್ಟಮರ್ ಬರ್ತಾ ಇರ್ತಾರೆ. ಅನ್ನಕ್ಕೆ ಇಟ್ಬಿಟ್ಟಿನಿ ರೀ, ಏನು ಮಾಡಬೇಕು, ವಿಸ್ಮಯನೂ ಮನೆಯಾಗಿಲ್ಲ. ಸ್ವಲ್ಪ ಸಣ್ಣ ಮಾಡಿ ಹೋಗ್ತೀನಿ ರೀ, ಏನಾಗುತ್ತೋ ಗೊತ್ತಿಲ್ಲ. ಮಸಾಲ ರೈಸ್ ಮಾಡ್ಬೇಕು ಅಂದ್ಕೊಂಡಿನಿ, ಮೆತ್ತಗಾದರೆ ವೇಸ್ಟ್ ಆಗುತ್ತಾ ನೋಡಮ್ರಿ, ಏನಾಗುತ್ತೋ ಗೊತ್ತಿಲ್ಲ. ಸಣ್ಣ ಮಾಡಿ ಹೋಗ್ತೀನಿ. ಅನ್ನ ಮೆತ್ತಗಾಗಿದೆ ಅಂದ್ಕೊಂಡಿದ್ದೆ, ಇಲ್ಲಪ್ಪ.
ಹಲೋ, ಹಾಂ ಮೇಡಮ್ ಹೇಳ್ರಿ. ಇಲ್ಲ, ಹಾಂ ಇದರಲ್ಲಿ ವಿಡಿಯೋದಲ್ಲಿ ಇಟ್ಟಿಲ್ಲ ಅಲ್ರಿ? ಮರ್ತು ಇಲ್ಲ ರೀ, ಅದು ರೂಮು ಕ್ಲೀನ್ ಮಾಡಕತ್ತಿದ್ವಲ್ಲ ಮೇಡಮ್, ಮಗಳು ಎಲ್ಲ ತೆಗೆದಾಳ್ರಿ, ಅದು ನನಗೂ ತೆರಾಗ ಬಂದಿಲ್ಲ ನೋಡ್ರಿ. ಅಲ್ಲ, ಅವತ್ತು ತೋರ್ಸೀನಿ ನಿಮಗ. ಅದೇ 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 ರೀ, ಅದು ಇದು ಗಂಟೆ ಗಂಟೆ ಇರೋದಿತ್ತಲ್ರಿ ಕೃಷ್ಣಂದ. ಹಾ ಅದೇ ಅದೇ ಈಗ ಇಟ್ಟಿದ್ದೆ ರೀ, ಇವತ್ತು ನೆನಪಾಗಿಲ್ಲ ನೋಡ್ರಿ ನನಗ. ಅಯ್ಯ, ಚಲೋ ನೆನಪು ಮಾಡಿದ್ರಿ. ಏ ಹೌದ್ರಿ, ಯಾವಾಗ ಸರ್ ಅಣ್ ಸರ್ ಬರ್ತಾರ್ರಿ? ಈಗ ಒಬ್ರು ಕಸ್ಟಮರ್ ಬಂದಿದ್ರು ನೋಡ್ರಿ, ಮೇಲೆ ಹೋಗಿದ್ದೆ. ಮತ್ತೆ ಯಾರನ್ನ ಬಂದ್ರೆ ನಾನು ಕೆಳಗೆ ಹಿಡ್ಕೊಂಡ್ ಬರ್ತೀನಿ ತಗೊಳ್ರಿ. ಹಾಂ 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 ಆಯ್ತಲ್ರಿ, ಅದು ಒಂದಲ್ರಿ, ಅದು ಒಂದು, ಮತ್ತೇನಿಲ್ಲ. ಹಾಂ, ಇದು ಅದನ್ನು ಕೊಟ್ಬಿಡ್ಲಾ ಒಂದು ಏಳು ಏಳು ನಂಬರ್? ಹಾಂ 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 ಅಲ್ಲ ಇರ್ತಾವ್ರಿ, ಎಂಟು ನಂಬರು ಇರ್ತಾವ, ಕೊಡಂದ್ರೆ ಕೊಡ್ತೀನಿ. ಅವನ್ನ ಅಷ್ಟು ಇದಿಲ್ಲ ಬಿಡ್ರಿ, ಫ್ಯಾಟ್ ಇಲ್ಲ ಸಾಕು. ಹಾಂ ಇರ್ಲಿ, ಸೆವೆನ್ನೇ ಕೊಡ್ತೀನಿ ಬಿಡ್ರಿ, ಸೆವೆನ್ ಕೊಟ್ಬಿಡ್ತೀನಿ. ಹಾಂ ಆಯ್ತು ಹೇಳ್ರಿ, ನೀವು ನೆನ್ಪು ಮಾಡಿದ್ದು ಚೆನ್ನಾಗಾಯ್ತು ನನಗೆ. ಆಯ್ತು. ಹಾಂ ಹಾಂ ಎಲ್ಲ ಇಟ್ಟೀನಿ ಮೇಡಮ್, ವಿಗ್ ಒಂದು ಮರ್ತಿದ್ದೆ ನೋಡ್ರಿ ಅಷ್ಟೇ. ಹಾಂ ಆಯ್ತು ಹೇಳ್ರಿ, ಆಯ್ತು ಮೇಡಮ್. ಇಲ್ಲ ಲೇಟ್ ಆದರೆ ಮಂಡೇ ಕೊಡ್ರಿ ಮೇಡಮ್, ನಡೀತದ ನಡೀತ ನಡೀತದ ನಡೀತದ. ಹಾಂ ಹಾಂ ಅವತ್ತು ಜಲ್ದಿ ಮುಗೀತಂದ್ರೆ ಕೊಡ್ರಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಡೇ ಕೊಡ್ರಿ. ಹಾಂ ಆಯ್ತು ಮೇಡಮ್, ಆಯ್ತು, thank you madam. ಹಾಂ thank ಹಾಂ ಹಾಂ thanks. ಆಯ್ತು, ಹಾಂ ಹಾಂ ಆಯ್ತು ಮೇಡಮ್, ಅಷ್ಟೇ ಮಾಡಿರಿ. ಹಾಂ ಆಯ್ತು ಆಯ್ತು, ಬಾಯ್. ಇಲ್ಲ ಇಲ್ರಿ, ಈಗ ಕಸ್ಟಮರ್ ಯಾರನ್ನ ಬಂದ್ರಂದ್ರೆ ಮತ್ತೆ ಹೋಗ್ತೀನಿ ರೀ. ಇಲ್ಲಾಂದ್ರೆ ಯಾರು ಬಂದಿಲ್ಲ ಅಂತಂದ್ರೂ ತೋ ತೊಗೊಂಡು ಬಂದ್ಬಿಡ್ತೀನಿ ರೀ. ಒಂಚೂರು ಅಡ್ಗೆ ಮಾಡಕತ್ತೀನಿ ರೀ, ಇನ್ನೊಂದು ಅರ್ಧ ಗಂಟೆ ಮುಗೀತದ. ಹಾಂ ಹಾಂ ಆಯ್ತು ಆಯ್ತು ರೀ, ಆಯ್ತು ಮೇಡಮ್. ಹಾಂ ಬಾಯ್ ರೀ, ಬಾಯ್ ಬಾಯ್. ಹಾಂ ಬಾಯ್. ಹಲೋ, ಹಾಂ ಮೇಡಮ್ ಹೇಳ್ರಿ. ಹಾಂ ಮೇಡಮ್, ಹಾಂ ಹೇ ಮೇಡಮ್. ನೈನ್ತು ಕೌನ್ ಸಾ ಸ್ಕೂಲ್ ಮೇಡಮ್? ರೇಸ್ ಕಲರ್ಸಾ? ಹಾಂ ಹಾಂ ನೈನ್ತ್. ಹಾಂ ಶಾಮ್ में आओ.
ಮತ್ತೊಬ್ಬರು ಕಸ್ಟಮರ್ ಕಾಲ್ ಮಾಡಿದ್ರು ನೋಡ್ರಿ. ನನಗೆ ಹಿಂದಿ ತೆಲುಗು ಅಷ್ಟು ಬರಲ್ಲ ರೀ, ಆದ್ರೂ ಸ್ವಲ್ಪ ಅರ್ಥ ಆಗ್ತದ, ಹೆಂಗೋ ಒಂದು ಮ್ಯಾನೇಜ್ ಮಾಡ್ತೀನಿ ನೋಡ್ರಿ.
ಮೇಡಮ್. हाँ हाँ ठीक है, हाँ ठीक है।
ಅಡುಗೆ ಮುಗಿತಾ ಬಂತು ನೋಡ್ರಿ. ಪದ್ರ ಚಪಾತಿ ಮಾಡಕತ್ತೀನಿ ನೋಡ್ರಿ. ಸ್ಮೂತಾಗಿ ಚೆನ್ನಾಗಿರ್ತಾವೆ ನೋಡ್ರಿ ಚಪಾತಿ. ಹಾಗೆ ನಮ್ಮ ಕಸ್ಟಮರ್ ನೋಡ್ರಿ ಭಾಳ ಚೆನ್ನಾಗಿದ್ದಾರೆ ರೀ. ನನ್ನ ಹತ್ರ ಬರೋ ಕಸ್ಟಮರ್ಸು ನಾನು ಏನೇ ಮರ್ತರೂ ಸಿಟ್ಟು ಮಾಡ್ಕೊಳಂಗಿಲ್ಲ. ಎಲ್ಲ ಹೇಳ್ತಾರೆ, ಮೇಡಮ್ ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಅಂತ ಹೇಳ್ತಾರೆ, ನೆನಪು ಮಾಡ್ತಾರೆ. ಮತ್ತು ಟೈಮಿಂಗ್ ಹಿಂಗೆ ಹಿಂಗೆ ಕೊಡು ಅಂತ ಹೇಳಿರ್ತೀನಿ, ಮತ್ತೆ ರಿಕ್ವೆಸ್ಟ್ ಮಾಡ್ಕೊತಾರೆ, ಮೇಡಮ್ ಹಿಂಗೆ ಆಗಲ್ಲ ರೀ ಹಿಂಗೆ ಹಿಂಗೆ ಅಂತಾರೆ. ಒಟ್ಟು ಚೆನ್ನಾಗಿ ನಡೆಯಕತ್ತದ ನೋಡ್ರಿ ನನ್ನ ಬಿಸ್ನೆಸ್ಸು. ದೇವ್ರ ದಯದಿಂದ ನನಗೆ ಸಿಗೋ ಕಸ್ಟಮರ್ಸ್ ಎಲ್ಲ ಚೆನ್ನಾಗೇ ಇದ್ದಾರೆ ನೋಡ್ರಿ, ಭಾಳ ಅಡ್ಜಸ್ಟ್ ಆಗ್ತಾರೆ. ಭಾಳ ಜನಕ್ಕೆ ನೋಡ್ರಿ ಈ ಮನೇದು ಅಡ್ರೆಸ್ ಗೊತ್ತಿದ್ದಿಲ್ಲ. ಹೀಗಾಗಿ ಸ್ಕೂಲಿಗೆಲ್ಲ ವಿಸಿಟ್ ಮಾಡ್ತಿರ್ತೀನಿ ರೀ ನಾನು. ಟೀಚರ್ಸನ್ನು ಎಲ್ಲ ಕಾರ್ಡೆಲ್ಲ ಗ್ರೂಪಿಗೆ ಹಾಕ್ತಾರೆ ವಿಸಿಟಿಂಗ್ ಕಾರ್ಡು. ಹೀಗಾಗಿ ಈ ಸತಿ ಸ್ವಲ್ಪ ಬಿಸ್ನೆಸ್ ಎಲ್ಲ ಚೆನ್ನಾಗಾಯಿತು ನೋಡ್ರಿ ನಂದು. ರಾತ್ರಿ ಊಟಕ್ಕೆ ನೋಡ್ರಿ ಉಳ್ಳಾಗಡ್ಡಿ ಪಲ್ಯ ಮಾಡಿ ನೋಡ್ರಿ, ಆಮೇಲೆ ಮಸಾಲ ರೈಸು ಮತ್ತು ಪದ್ರ ಚಪಾತಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಲಾರ್ದ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಹೆಂಗಿತ್ತು ನೋಡ್ರಿ ನಮ್ಮ ಡೈಲಿ ದಿನಚರಿ, ಕಮೆಂಟ್ ಮಾಡಿರಿ.